ಗೋವನ್ ಕರಿಗಳಲ್ಲಿ ಶಾಕೂಟಿಗೆ ಅದರದೇ ಆದ ಪ್ರಾಮುಖ್ಯತೆ ಇದೆ. ಗೋವಾದ ಅಡುಗೆಗಳಲ್ಲಿ ಹೆಚ್ಚಿನವು ಭಾರತೀಯ ಹಾಗೂ ಪೋರ್ಚುಗೀಸ್ ಅಡುಗೆಯ ಮಿಕ್ಸ್ಚರ್ ಅಂದರೂ ತಪ್ಪಾಗುವುದಿಲ್ಲ. ಶಾಕೂಟಿಯನ್ನು ಹೆಚ್ಚಾಗಿ ಕೋಸ್ಟಲ್ ಭಾಗದಲ್ಲಿ ಸಿಗುವಂತಹ ಮಸಾಲೆ ಪದಾರ್ಥಗಳು ಹಾಗೂ ತೆಂಗಿನಕಾಯಿಯನ್ನು ಯೂಸ್ ಮಾಡಿ ತಯಾರಿಸಲಾಗುತ್ತದೆ. ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಹಲವಾರು ಬಗೆಯ ಮಶ್ರೂಮ್ ಗ್ರೇವೀಸನ್ನು ಟ್ರೈ ಮಾಡಿರ್ತೀರ. ಒಮ್ಮೆ ಈ ರೀತಿ ಗೋವನ್ ಸ್ಟೈಲ್ ಮಶ್ರೂಮ್ ಶಾಕೂಟಿಯನ್ನು ಟ್ರೈ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ Pleasure cooker Kannada ಚಾನೆಲ್ಗೆ ಸ್ವಾಗತ.
ಬನ್ನಿ ಮಶ್ರೂಮ್ ಶಾಕುತಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನ್ ಬಡೆಸೊಪ್ಪು, ಅರ್ಧ ಟೀ ಸ್ಪೂನ್ ಜೀರಿಗೆ, 1/8 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ, 4ರಿಂದ 5 ಕಾಳು ಮೆಣಸು, 4 ಲವಂಗ, ಸ್ಟಾರ್ ಏನಸ್ ಚಿಕ್ಕ ಚೂರು, ಅರ್ಧ ಇಂಚು ದಾಲ್ಚಿನ್ನಿ, ಅರ್ಧ ಟೀ ಸ್ಪೂನ್ ಕಲ್ಲು ಹೂವು, ಚಿಕ್ಕ ಜಾಯಿಕಾಯಿ, ಚಿಕ್ಕ ಚೂರು ಜಾಪತ್ರೆ, 5ರಿಂದ 6 ಬ್ಯಾಡಗಿ ಮೆಣಸಿನಕಾಯಿಯನ್ನು ಸೇರಿಸಿ 2ರಿಂದ 3 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಳ್ಬೇಕು. ಮಸಾಲೆ ಪದಾರ್ಥಗಳು ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ಗೆ ಆ್ಯಡ್ ಮಾಡಿ ಸ್ಮೂತ್ ಪೌಡರನ್ನು ರೆಡಿ ಮಾಡಿಕೊಳ್ಬೇಕು. ಈಗ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್, 2 ಕತ್ತರಿಸಿದ ಈರುಳ್ಳಿ, 10ರಿಂದ 15 ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚ್ ಶುಂಠಿನ ಸೇರಿಸಿ ಬೆಳ್ಳುಳ್ಳಿ ಮೆತ್ತಗಾಗುವವರೆಗೆ ಮೀಡಿಯಂ ಫ್ಲೇಮ್ನಲ್ಲಿ ಫ್ರೈ ಮಾಡಿಕೊಳ್ಬೇಕು. ನಂತರ ಇದಕ್ಕೆ 1 ಕಪ್ ತೆಂಗಿನ ತುರಿನ ಆ್ಯಡ್ ಮಾಡಿ 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಇದು ಪೂರ್ತಿ ತಣ್ಣಗಾದ ಮೇಲೆ ಮಿಕ್ಸರ್ಗೆ ಇದನ್ನು ಸೇರಿಸಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನುಣ್ಣಗಿನ ಪೇಸ್ಟನ್ನು ರೆಡಿ ಮಾಡಿಕೊಳ್ಬೇಕು. ಈಗ ಒಂದು ದಪ್ಪ ತಳದ ಪಾತ್ರೆಗೆ 2 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಹಾಕಿ ಅದಕ್ಕೆ 2 ಸಣ್ಣಗೆ ಕತ್ತರಿಸಿದ ಈರುಳ್ಳಿಯನ್ನು ಸೇರಿಸಿ ಈರುಳ್ಳಿ ಟ್ರಾನ್ಸ್ಲೂಸೆಂಟ್ ಆಗುವವರೆಗೆ ಫ್ರೈ ಮಾಡಿಕೊಳ್ಬೇಕು. ನಂತರ ಇದಕ್ಕೆ 200 ಗ್ರಾಮ್ ಕ್ಲೀನ್ ಮಾಡಿ ಕಟ್ ಮಾಡಿರುವಂತಹ ಮಶ್ರೂಮ್ನ ಆ್ಯಡ್ ಮಾಡಿ 2 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಇದಕ್ಕೆ ರೆಡಿ ಮಾಡಿರುವಂತಹ ಶಾಕುತಿ ಪೌಡರ್, 1/4 ಟೀ ಸ್ಪೂನ್ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಶ್ರೂಮ್ನಿಂದ ನೀರು ರಿಲೀಸ್ ಆಗುವವರೆಗೆ ಫ್ರೈ ಮಾಡಿಕೊಳ್ಬೇಕು. ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಹುಣಸೆ ರಸನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಾಗೂ ರುಬ್ಬಿಟ್ಟುಕೊಂಡಿರುವಂತಹ ಮಸಾಲೆನ ಆ್ಯಡ್ ಮಾಡಿ ಇನ್ನೊಮ್ಮೆ ಚೆನ್ನಾಗಿ ಸ್ಟರ್ ಮಾಡಬೇಕು.
ನಂತರದಲ್ಲಿ ಇದಕ್ಕೆ 1 ಕಪ್ ನೀರನ್ನು ಆ್ಯಡ್ ಮಾಡಿ ಇನ್ನೊಮ್ಮೆ ಸ್ಟರ್ ಮಾಡಿ. ಈ ಸ್ಟೇಜಲ್ಲಿ ಶಾಕುತಿನ ಟೇಸ್ಟ್ ಮಾಡಿ, ಅವಶ್ಯಕತೆ ಇದ್ದರೆ ಸ್ವಲ್ಪ ಉಪ್ಪನ್ನು ಸೇರಿಸಿ, ಕನ್ಸಿಸ್ಟೆನ್ಸಿಯನ್ನು ಚೆಕ್ ಮಾಡಿ, ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬಹುದು. ಶಾಕುತಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಇದಕ್ಕೆ ಕೊನೆಯಲ್ಲಿ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಬೇಕು. ಮಶ್ರೂಮ್ ಶಾಕುತಿ ಈಗ ರೆಡಿಯಾಗಿದೆ. ಮಶ್ರೂಮ್ ಶಾಕುತಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.